ಆತ್ಮೀಯರೇ, ನೋಡಿ ಈ ದಾರಿ ಏನಿದೆ ಇದು ನಮ್ಮ ಬೊಪ್ಪೇಗೌಡನಪುರದ ಮಠ, Manteswamy ನೆಲೆಸಿರುವಂತಹ ಒಂದು ಸನ್ನಿಧಾನ ಗೆಳೆಯರೇ. ಈ ಮಠಕ್ಕೆ ಹೋಗುವಂತಹ ದಾರಿಯಲ್ಲಿ ಮುಂದೆ ಹೀಗೆ ನೀವು ಇಲ್ಲಿಂದ ಒಂದು ಕಿಲೋಮೀಟ್ರ್ ಮುಂದೆ ಹೋದರೆ ದೊಡ್ಡಮ್ಮ ತಾಯಿಯ ಒಂದು ಉಪಸ್ಥಿತಿಯು ಕೂಡ ಸಿಗುತ್ತೆ. ಅಲ್ಲಿ ಮುಟ್ನಳ್ಳಿ ತೋಪು ಅಂತೇಳಿ ಒಂದು ಸ್ಥಳ ಇದೆ, ಅಲ್ಲಿ ದೊಡ್ಡಮ್ಮ ತಾಯಿ ನೆಲೆಗೊಂಡಿದ್ದಾರೆ ಗೆಳೆಯರೇ. ನೋಡಿ, ನೀವು ಕೊಳ್ಳೇಗಾಲದಿಂದ ಬೆಳಕವಾಡಿ ಮೂಲಕ ನೀವು ಬರೋದಾದರೆ ಇಲ್ಲಿಗೆ ಕರೆಕ್ಟಾಗಿ ಇಪ್ಪತ್ತು ಇಪ್ಪತ್ತೊಂದು ಕಿಲೋಮೀಟ್ರ್ ಆಗುತ್ತೆ. ನೀವು ಕೊಳ್ಳೇಗಾಲದಿಂದ ಮತ್ತು ಈ ನಮ್ಮ ಬನವೆ ಹೊಳೆಸಾಲು ಮೂಲಕ ನೀವು ಹೀಗೆ ಕಗ್ಗಲಿಪುರದ ಮುಖಾಂತರ ಬಂದರೆ ಈ ಒಂದು ಸ್ಥಳಕ್ಕೆ ಸರಿಯಾಗಿ ಒಂದು ಹದಿನೇಳುವರೆ ಹದಿನೆಂಟು ಕಿಲೋಮೀಟ್ರ್ ಆಗುತ್ತೆ ಗೆಳೆಯರೇ. ಹಾಗೆ ನೀವು ಈ ಒಂದು ದಾರಿಯಲ್ಲಿ ಟಿ ನರಸೀಪುರದಿಂದನೂ ಕೂಡ ನೀವು ಬಸ್ಸಿನ ಮುಖಾಂತರ ಈ ಒಂದು ಸ್ಥಳಕ್ಕೆ ಬರ್ಬೋದು. ಅದು ಕೂಡ ಇದೇ ಪಕ್ಕದಲ್ಲಿದೆ, ಹಾಗಾಗಿ ನೋಡ್ಕೊಂಡು ಬನ್ನಿ.
ಗೊತ್ತಾಯ್ತಾ?
ಆಯ್ ಮಾಡ.
ಆಯ್ ಮಾಡ.
ಬನ್ನಿ ಒಳಗಡೆ ಹೋಗೋಣ ಗೆಳೆಯರೇ. ಆದಿವಣ್ಣನಾಯಕನ ಹಳ್ಳಿಯಲ್ಲಿ ಚೆನ್ನಮಂಟೆಸ್ವಾಮಿ ಆದಿ ಸಂಗಮೇಶ್ವರ ಸ್ಥಳದಲ್ಲಿ ಕಮಲದ ಬುಡದಲ್ಲಿ ಒಂದು ದುಂಬಿಯ ಆಕಾರವಾಗಿ ಹುಟ್ಟಿದ ಕಾರಣ ಅವರಿಗೆ ಉತ್ತರ ಸಿದ್ದಯ್ಯ ಅಂತೇಳಿ ನಾಮಕರಣವಾಗುತ್ತೆ. ಕತ್ತಲ ರಾಜ್ಯವನ್ನು ಬೆಳಕು ಮಾಡಿದಂತಹ ಸ್ವಾಮಿಗೆ ಪರಂಜ್ಯೋತಿ ಅಂತೇಳಿ ಹೆಸರಾಗುತ್ತೆ ಗೆಳೆಯರೇ. ಹುಳುಮೆ ಮನೆಯೊಳಗೆ ಹಿಂದೆ ಉತ್ತರ ಭಾಗದಲ್ಲಿ ಉಳುಮೆ ಕಾಡು ಅಂತಿದೆ. ಆ ಕಾಡಿನಲ್ಲಿ ಮುಹೂರ್ತ ಮಾಡಿದ್ದರಿಂದ ಇವರಿಗೆ ಹುಳುಮೆ ಸಂಗಯ್ಯ ಅಂತಲೂ ಕೂಡ ಹೆಸರಿದೆ ಗೆಳೆಯರೇ. ಹಾಗೆ ಸಖರಾಯ ಪಟ್ಟಣದ ಕ್ಷತ್ರಿಯ ಅರಸುಗಳಾದಂತಹ ರಾಜಮನೆತನದಿಂದ ಈ ಸ್ವಾಮಿಗೆ ರಾಜಬುದ್ಧಿ ಅಂತೇಳಿ ನಾಮಕರಣವನ್ನು ಮಾಡ್ತಾರೆ. ಒಳಗಡೆ ಮಂಟೇಸ್ವಾಮಿಯ ಒಂದು ಗದ್ದಿಗೆಯ ಪರಂಪರೆಯನ್ನು ಮುಂದುವರಿಸಿಕೊಂಡು ಹೋಗುತ್ತಿರುವಂತಹ ಬಸವರಾಜೇಂದ್ರ ಸ್ವಾಮಿಗಳು ಇರುವಂತಹ ಒಂದು ಮಠ. ಹಾಗೆ ವಿಜಯನಗರದ ಗಾರುಡಿಗರೊಂದಿಗೆ ಮೋಡಿಯನ್ನು ಹಾಡಿಗೆದ್ದಿ ಗಾನ ಗಾರುಡಿಗ ಗಾನ ಗಾರುಡಿಗರ ಗಂಡ ಅಂತೇಳಿ ನಾಮಕರಣವನ್ನು ಪಡ್ಕೋತಾರೆ. ಶೀಲವಂತಪುರದಲ್ಲಿ ಬ್ರಾಹ್ಮಣರಿಗೆ ಪಂಚಾಂಗವನ್ನು ಕೊಟ್ಟಿದ್ದರಿಂದ ಶೀಲವಂತಯ್ಯ ಅಂತೇಳಿ ನಾಮಕರಣವಾಗುತ್ತೆ. ಬೊಮ್ಮನ ಗುಡ್ಡೆಗೆ ಬಂದು ಬೊಮ್ಮನ ಗುಡ್ಡೆಯ ಅಂತೇಳಿ ಹೆಸರನ್ನು ಪಡೀತಾರೆ. ಮೈಸೂರು ರಾಜರಿಗೆ ಅರಸಿ ಕಂಡಾಯವನ್ನು ಕೊಟ್ಟಿದ್ದರಿಂದ ಕಂಡಾಯದೊಡೆಯ ಅಂತೇಳಿ ಇವರಿಗೆ ಹೆಸರಿದೆ ಗೆಳೆಯರೇ. ಹಾಗೆ ಶ್ರೀರಂಗಪಟ್ಟಣದಲ್ಲಿ ಇವರ ಮಹಿಮೆಯನ್ನು ನೋಡಿ ನಿಜಗುರು ಅಂತೇಳಿ ನಾಮಕರಣವನ್ನು ಮಾಡ್ತಾರೆ.
ಮುಂದೆ ಚನ್ನಪಟ್ಟಣದ ಕೂರ್ಮಗೆರೆಯಲ್ಲಿ ಆ ಮಠಕ್ಕೆ ಬಂದು ಹರಸಿ ಹೋದಂತಹ ಕಾರಣಕ್ಕೆ, ಕಪ್ಪು ದುಳಿತವನ್ನು ಕೊಟ್ಟ ಕಾರಣಕ್ಕೆ ಚನ್ನಸಂಗಯ್ಯ ಅಂತೇಳಿ ಇವರಿಗೆ ನಾಮಕರಣ ಮಾಡ್ತಾರೆ. ಹಾಗೆ ನಮ್ಮ ಕುಂದೂರು ಬೆಟ್ಟ, ಕುಂದನ ಪರ್ವತ ಅಂತ ಏನು ಹೇಳಿ ಕರಿತೀವಿ, ಏನು ಹೇಳ್ತೀವಿ, ಆ ಬೆಟ್ಟದ ಭಾಗದಲ್ಲಿ ಸಿದ್ಧರನ್ನು ತಂದು ಕೂಡಿದ್ದರಿಂದ ಕುಂದೂರು ಬುಡದೆಯ ಅಂತ ಹೇಳಿ ನಾಮಕರಣವಾಗುತ್ತೆ ಗೆಳೆಯರೇ. ಆತ್ಮೀಯ ವೀಕ್ಷಕ ಬಂಧುಗಳೇ, Dharege Doddavaru ಶ್ರೀ ಮಂಟೆಲಿಂಗೇಶ್ವರ ಸ್ವಾಮಿಯ ಸಂಸ್ಥಾನ ಮಠ ರಾಜ ಬೊಪ್ಪೇಗೌಡನಪುರದಲ್ಲಿದ್ದೀನಿ ನಾನಿವಾಗ. ಅಖಂಡ ಸ್ವರೂಪ ಅಲ್ಲಮ ಪ್ರಭು ಆದಿಜ್ಯೋತಿ ದಿವ್ಯಜ್ಯೋತಿ ಧರ್ಮಗುರು ಧರ್ಮಗುರು ಪರಂಜ್ಯೋತಿ ಮಂಟೇದಲಿಂಗಯ್ಯ ನೆಲೆಸಿರುವಂತಹ ಈ ಒಂದು ರಾಜೇ Boppegowdanapura ಸಂಸ್ಥಾನ ಮಠಕ್ಕೆ ನಿಮ್ಮೆಲ್ಲರಿಗೂ ಕೂಡ ಸ್ವಾಗತ ಗೆಳೆಯರೇ, ಸ್ವಾಗತ. ಆ ಕಪ್ಪಡಿಗೆ ಮೊಟ್ಟ ಮೊದಲ ಬಾರಿಗೆ ರಾಚಪ್ಪಾಜಿಯನ್ನು ಪತ್ತೆ ಹಚ್ಚಿದಂತಹ ಬಸವದೇವರು, ಚಿಕ್ಕಲೂರು ಸಿದ್ದಪ್ಪಾಜಿಯ ಮೂಲ ಗದ್ದಿಗೆಯನ್ನು ಹುಡುಕಿಕೊಟ್ಟಂತಹ ಇವರ ಪೂರ್ವಿಕರಾದಂತಹ ಬಸವರು, ಬಸವನ ಸ್ವರೂಪವಾದಂತಹ ಬಸವಣ್ಣ ಆ ಮೂಲ ರಾಚಪ್ಪಾಜಿ ಮೂಲ ಸಿದ್ದಪ್ಪಾಜಿ ಗದ್ದಿಗೆಯನ್ನು ಪತ್ತೆ ಮಾಡಿದಂತಹ ಬಸವಣ್ಣ. ಆ ಕಾರಣಕ್ಕೆ ಅದನ್ನು ಕೂಡ ದೈವ ಸ್ವರೂಪವಾಗಿ ಈ ಬೊಪ್ಪೇಗೌಡನಪುರದಲ್ಲಿ ಅದಕ್ಕೂ ಕೂಡ ಪೂಜೆಯನ್ನು ಮಾಡಿಸಲಾಗುತ್ತೆ. ಇಲ್ಲಿ ಮೇಲೆ ನೋಡ್ತಾ ಇದ್ದೀರಾ ಶ್ರೀ ಮಂಟೇಸ್ವಾಮಿಯ ಒಂದು ಹುರಿಗದ್ದಿಗೆ ಏನಿದೆ, ರಾಜೇ ಬೊಪ್ಪೇಗೌಡನಪುರದ ಸಮ್ಮುಖದಲ್ಲಿದ್ದೀನಿ ನಾನಿವಾಗ. ನಮ್ಮ ಆದಿಗುರು ಜ್ಯೋತಿಲಿಂಗಯ್ಯ ಧರ್ಮಗುರು ಪರಂಜ್ಯೋತಿ ಮಂಟೇದ ಸ್ವಾಮಿ ನೆಲೆಸಿರುವಂತಹ ಒಂದು ಜಲಬಾವಿ ಇರುವಂತಹ ಸ್ಥಳ.
ಇದನ್ನು ನಾವು Rajaboppegowdanapura ಅಂತೇಳಿ ಕರಿತೀವಿ. ಅವರು ನೆಲೆಸಿರುವಂತಹ ಒಂದು ಪುಣ್ಯಕ್ಷೇತ್ರ ಗೆಳೆಯರೇ. ಇವತ್ತು ನಾನು ಕೂಡ ಈ ಬೊಪ್ಪೇಗೌಡನಪುರದ ಮಠಕ್ಕೆ ಬಂದಿದ್ದೀನಿ ಗೆಳೆಯರೇ. ನೋಡಿ, ನಮ್ಮ ಈ Dharege Doddavaru Manteswamy ಯ ಶಿಷ್ಯರಾದಂತಹ ಫಲಹಾರದಯ್ಯ ನೆಲೆಸಿರುವಂತಹ ಒಂದು ಸನ್ನಿಧಾನ, ಅದು ಕೂಡ ಮಠದ ಒಳಭಾಗದಲ್ಲೇ ಇದೆ. ನೋಡಿ, ನೋಡಿದ್ರಲ್ಲ, ಇದೇ ಥರ ಆ ಮಂಟೆ ಆ ಫಲಹಾರದಯ್ಯನ ಸಮ್ಮುಖದಲ್ಲಿ ಇಲ್ಲೂ ಕೂಡ ತಡೆಯನ್ನು ಭಕ್ತಾದಿಗಳಿಗೆ ಒಡಿಸಲಾಗುತ್ತೆ ಗೆಳೆಯರೇ. ಹಿರಿಯ ಗುರುಗಳಾದಂತಹ ಬಸವರಾಜೇಂದ್ರ ಮಹಾಸ್ವಾಮಿಗಳು ಏನಿದ್ದಾರೆ ಅವರ ಪರಂಪರೆ ಇರುವಂತಹ ಒಂದು ಸಂಸ್ಥಾನದ ಮಠ ಒಳಭಾಗದಲ್ಲೇ ಇದೆ. ಅವಳಿ ಮಕ್ಕಳಿಗೆ ಹಿರಿಯವರಿಗೆ ಬಸವರಾಜೇಂದ್ರ ಸ್ವಾಮೀಜಿ, ಕಿರಿಯವರಿಗೆ ವೀರಭದ್ರ ಸ್ವಾಮಿ ಅಂತೇಳಿ ನಾಮಕರಣ ಮಾಡಿ ತಮ್ಮ ಶಿಶು ಮಕ್ಕಳನ್ನಾಗಿ ಮಾಡಿಕೊಂಡು ಈ ಒಂದು ಸ್ಥಳಕ್ಕೆ ಕರ್ಕೊಂಡು ಬರ್ತಾರೆ ಗೆಳೆಯರೇ. ಸೊ ಆ ಬಸವರಾಜೇಂದ್ರ ಸ್ವಾಮಿಗಳು ಹಿರಿಯ ಸ್ವಾಮಿ ಏನಿದ್ದಾರೆ ಅವರು ನಡೆಸಿಕೊಂಡು ಹೋಗುವಂತಹ ಮಠವನ್ನು ನನ್ನ ಹಿಂದೆ ಕಾಣ್ತಾ ಇದ್ದೀರಾ ಇಲ್ಲಿ. ಸೊ ಅವರ ಪೂರ್ವಿಕರೆಲ್ಲ ಸುಮಾರು ಜನ ಹಾದು ಹೋಗಿದ್ದಾರೆ, ಬನ್ನಿ ನೋಡೋಣ. ಬಸವರಾಜೇಂದ್ರ ಸ್ವಾಮೀಜಿಯವರ ಪರಂಪರೆಯಲ್ಲಿ ಬಂದಿರುವಂತಹ ಸ್ವಾಮಿಗಳು ಇಲ್ಲಿ ಬಂದು ಧರ್ಮಗುರು ಮಂಟೇಸ್ವಾಮಿಗಳಿಗೆ ಖಂಡಿತವಾಗಿಯೂ ನೀವು ಮರೆಯದೆ ಧೂಪವನ್ನು ಹಾಕಬೇಕು ಗೆಳೆಯರೇ, ಖಂಡಿತವಾಗಿಯೂ ಕೂಡ ಮರಿಬೇಡಿ. ನೋಡಿ, ಎರಡು ಬಾವಿ ಇದೆ. ಈ ಬಾವಿಯಿಂದ ಒಳಗಡೆ ಇನ್ನೊಂದು ಜಲಬಾವಿ ಅಂತಿದೆ ನೋಡಿ, ಅಲ್ಲಿ ಬಾಗಿಲು ಹಾಕ್ತಾ ಇದ್ದಾರೆ. ಸೊ ಈ ಬಾವಿಯಿಂದ ಮತ್ತೆ ಮುಂದೆ ಒಳಭಾಗದಲ್ಲಿ ಸ್ವಾಮಿಯ ಜಲಬಾವಿಯ ಗದ್ದಿಗೆ, ಉರಿ ಗದ್ದಿಗೆ ಇದೆ. ಈ ಬಾವಿಯಿಂದ ಆ ಬಾವಿಗೆ ಸುರಂಗ ಇದೆ ಅಂತ ಹೇಳ್ತಾರೆ ಗೆಳೆಯರೇ. ಸೊ ಅನ್ಯರಿಗೆ ಒಳಗಡೆ ಪ್ರವೇಶವಿಲ್ಲ. ಬೆಳಗಿನ ಪೂಜೆ ಆಗಿದೆ, ಮತ್ತೆ ಸಾಯಂಕಾಲದ ಪೂಜೆ ರಾತ್ರಿ ಸಮಯದಲ್ಲಿ ಆಗುತ್ತೆ ಅಂತ ಹೇಳ್ಬೋದು. ನೋಡಿ, ಒಳಗಡೆ ಮೇಲ್ಗಡೆಯಿಂದ ಹಾಗೆ ಭತ್ತದ ಕಣಜದ ಮುಖಾಂತರ ಕೆಳಗಡೆ ಸುರಿತಾ ಇದ್ದಾರೆ. ಹೀಗೆ ಅದನ್ನೆಲ್ಲ ಈ ಕಡೆ ಮೂಟೆಯಲ್ಲಿ ಶೇಖರಣೆ ಮಾಡಿ ಇಡ್ತಾ ಇದ್ದಾರೆ ನೋಡಿ. ಎರಡು ಕಡೆನೂ ಕೂಡ ಭತ್ತದ ಕಣಜ ತುಂಬುವಂತಹ ಸ್ಥಳ, ಮೇಲೆ ವಾಸ ಇರುವಂತಹ ಸ್ಥಳವೂ ಕೂಡ ಇದೆ. ಮುಂದೆ ಇಲ್ಲಿ ಈ ದೀಪಾವಳಿ ಸಂದರ್ಭ ಅಥವಾ ವಿಶೇಷವಾದ ದಿನಗಳಲ್ಲಿ ಇಲ್ಲಿ ನೋಡ್ತಾ ಇದ್ದೀರಾ, ಹಿಂದೆ ಮಡಿವಾಳ ಮಾಚಿದೇವರು ಕತ್ತೆಯನ್ನು ಕಟ್ಟುತ್ತಿದ್ದಂತಹ ಕೊಟ್ಟಿಗೆ, ಕತ್ತೆ ಕೊಟ್ಟಿಗೆ. ಹಿಂದೆ ಮಂಟೇಸ್ವಾಮಿಗಳು ಇದೇ ಸ್ಥಳದಲ್ಲಿ ತಮ್ಮ ತಾಳ ತಂಬೂರಿಗಳನ್ನು ಇಟ್ಟುಕೊಂಡಂತಹ ಒಂದು ಸ್ಥಳ ಗೆಳೆಯರೇ. ಶ್ರೀ ಶ್ರೀ ಉರಿಗದ್ದಿಗೆ ಒಡೆಯನ ಸನ್ನಿಧಾನ ಅಂತೇಳಿ ಒಂದು ಒಳಭಾಗದಲ್ಲಿ ಇದನ್ನು ನೋಡಲಿಕ್ಕೆ ನಿಮಗೆ ಸಿಗುತ್ತೆ ಗೆಳೆಯರೇ. ಮಠದ ಗುರುಗಳಾಗಿರುವಂತಹ ಸ್ವಾಮಿಗಳು ಈ ಒಂದು ಸ್ಥಳದಲ್ಲಿ ಕೂತು ಜನರನ್ನು ಆಶೀರ್ವದಿಸುವ ಮತ್ತು ಅವರನ್ನು ಸಂತೈಸುವಂತಹ ಒಂದು ಕಾರ್ಯಕ್ರಮ ಈ ಭಾಗದಲ್ಲಾಗುತ್ತೆ.
ಬೊಪ್ಪೇಗೌಡ, ಹಾಲುಮತದ ಕುರುಬೇಗೌಡ ಬೊಪ್ಪೇಗೌಡ ನೆಲೆಗೊಂಡಂತಹ ಸ್ಥಳದಲ್ಲಿದ್ದಂತಹ ಆ ಕುರಿದೊಡ್ಡಿ ಕೊಟ್ಟಿಗೆ ಏನಿತ್ತು, ಇವತ್ತು ಅದನ್ನು ಹುರಿಗದ್ದಿಗೆಯನ್ನು ಮಾಡಿ ಈ ಸ್ಥಳದಲ್ಲಿ ನೆಲೆಗೊಂಡಿದ್ದಾರೆ ಗೆಳೆಯರೇ. ರಾಜೇ Boppegowdanapura ಅಂದರೆ ಅವರ ಮಕ್ಕಳಾದಂತಹ ಆರು ಜನ ಮಕ್ಕಳು, ಅವರ ಮಡದಿ ಮತ್ತು ಆರು ಜನ ಸೊಸೆಯಂದಿರು, ಮೂವತ್ತ್ಮೂರು ಮಕ್ಕಳು ವಾಸ ಮಾಡುತ್ತಿದ್ದಂತಹ ಒಂದು ಸ್ಥಳ ಈ ಭಾಗ. ಆ ಮಕ್ಕಳು ಓಡಾಡುತ್ತಿದ್ದಂತಹ ಒಂದು ರಾಜಬೀದಿ ಇದ್ದಂತಹ ಸ್ಥಳ ಗೆಳೆಯರೇ ಇದು. ಆ ಕಾರಣಕ್ಕೆ ಈ ಒಂದು ಸ್ಥಳ ಏನಿದೆ ಇದನ್ನು ರಾಜ Boppegowdanapura ಅಂತೇಳಿ ಹೆಸರಾಗುತ್ತೆ. ಒಪ್ಪಿಕೊಂಡ ಮಂಟೇಸ್ವಾಮಿಗಳು ಒಪ್ಪಿಕೊಂಡ ಪುರ ಬೊಪ್ಪೇಗೌಡನಪುರವಾಯಿತು. ರಾಜ ಬೊಪ್ಪೇಗೌಡ ನೋಡಿ, ಗೌಡ ಅನ್ನುವಂತಹ ಪದ ದ್ರಾವಿಡ ಪದದಿಂದ ಬಂದಿರುವಂತಹ ಒಂದು ಪದ. ಅದನ್ನು ಬಿಡಿಸಿ ಹೇಳೋದಾದರೆ ಗ್ರಾಮಂ ಪ್ಲಸ್ ಮುಂಡಂ ಗ್ರಾಮುಂಡಂ ಗ್ರಾವುಂಡಂ ಗಾವುಂಡಂ ಗೌಡಂ ಗೌಡ ಅಂತೇಳಿ ಆ ಪದದ ವಾಕ್ಯ ಈ ರೀತಿಯಾಗಿ ಬಂದಿರುವಂಥದ್ದು ಗೆಳೆಯರೇ. ಅದರ ಅರ್ಥ ಗ್ರಾಮ ಅಂತ ಹೇಳಿ, ಸ್ಥಳೀಯ ಅಂತೇಳಿ, ಊರಿನ ಮುಖ್ಯಸ್ಥ ಅಂತ ಹೇಳಿ ಅದರ ಅರ್ಥ ಬರುತ್ತೆ. ಹಾಗೆ ಇಲ್ಲಿನ ಮೂಲ ನಿವಾಸಿ, ಸ್ಥಳೀಯ, ಊರಿನ ಮುಖ್ಯಸ್ಥನಾಗಿದ್ದಂತಹ ಬೊಪ್ಪೇಗೌಡರು ಇದ್ದಂತಹ ಒಂದು ಸ್ಥಳ. ಹಾಲು ಮತದ ಕುರುಬೇಗೌಡ ಬೊಪ್ಪೇಗೌಡರು ಅಂತೇಳಿ ವಾಸ ಮಾಡ್ತಾ ಇರ್ತಾರೆ. ಅವರು ವಾಸ ಮಾಡಿದಂತಹ ಒಂದು ಸ್ಥಳ. ಅವರ ಕುರಿ ಕುರಿ ಕೊಟ್ಟಿಗೆ ಏನಿದೆ, ಕುರಿದೊಡ್ಡಿ, ಆ ಕುರಿದೊಡ್ಡಿಯನ್ನು ಹುರಿಗದ್ದಿಗೆಯನ್ನು ಮಾಡಿಕೊಳ್ಬೇಕು ಅನ್ನೋದು ಮಂಟೇಸ್ವಾಮಿಗಳ ಸಂಕಲ್ಪ ಆಗಿರುತ್ತೆ. ಆ ಮಡಿವಾಳ ಮಾಚಿದೇವರು ಇದ್ದಂತಹ ಆ ಕತ್ತೆ ಕೊಟ್ಟಿಗೆಯನ್ನು ಚಂದ್ರಸಾಲಿಯನ್ನಾಗಿ ಮಾಡ್ಕೋತಾರೆ. ಚಂದ್ರಸಾಲಿ ಅಂತ ಹೇಳಿದ್ರೆ ಚಂದ್ರಸಾಲಿ ಅಂತ ಹೇಳಿದ್ರೆ ಅವರ ತಾಳ ತಂಬೂರಿಗಳನ್ನು ಇಡುವಂತಹ ಸ್ಥಳ. ಹಾಗಾಗಿ ಕುರಿದೊಡ್ಡಿ ಏನಿದೆ ಇವತ್ತು ನಮ್ಮ ಮಂಟೇಸ್ವಾಮಿಗಳು ನೆಲೆಗೊಂಡಿರುವಂತಹ ಹನ್ನೆರಡು ಹಾಳುದ್ದ ಈ ಜಲಬಾವಿ ಏನು ನೋಡ್ತಾ ಇದ್ದೀರ ನನ್ನ ಹಿಂದೆ, ಅವರು ಯೋಗ ನಿದ್ರೆಯಲ್ಲಿ ಹೋಗಿರುವಂತಹ ಒಂದು ಸ್ಥಳ ಗೆಳೆಯರೇ ಇದು. ಇನ್ನೂ ಒಂದು ವಿಷಯ ಏನಪ್ಪ ಅಂತ ಹೇಳಿದ್ರೆ ನೋಡಿ, ಕಲ್ಯಾಣ ಪಟ್ಟಣದಿಂದ ಬಸವಣ್ಣನವರನ್ನು ಪರೀಕ್ಷೆ ಮಾಡಿ ಅಲ್ಲಿ ಯಾವುದೋ ಒಂದು ಕಾರಣಾಂತರದಿಂದ ಸಂದಿಗ್ಧ ಪರಿಸ್ಥಿತಿ ಏರ್ಪಟ್ಟು ಬಸವಣ್ಣ ಮತ್ತು ನೀಲಮ್ಮನನ್ನು ಬಿಟ್ಟು ಉತ್ತರ ಕಡೆಯಿಂದ ದಕ್ಷಿಣ ಕಡೆಗೆ ಪ್ರಯಾಣವನ್ನು ಮಾಡ್ತಾರೆ. ಬರುವಂತಹ ಸಂದರ್ಭದಲ್ಲಿ ಅವರು ಬಂದದ್ದು ಕೊಡೆಕಲ್ಲು ಅನ್ನುವಂತಹ ಗ್ರಾಮಕ್ಕೆ. ನೋಡಿ, ಹನ್ನೆರಡನೇ ಶತಮಾನದಲ್ಲಿ ಮಂಟೇಸ್ವಾಮಿಗಳು ಕಾಣಿಸ್ಕೋತಾರೆ ಅಂತೇಳಿ ನಮಗೆ ಕೆಲವೊಂದು ಕಾವ್ಯ ಮತ್ತು ಸಾಹಿತಿಗಳಿಂದ ಗೊತ್ತಾಗುತ್ತೆ. ಆ ಲಿಖಿತ ರೂಪದ ದಾಖಲೆಗಳನ್ನು ಇಟ್ಟುಕೊಂಡು ಹೇಳೋದಾದರೆ ಹನ್ನೆರಡನೇ ಶತಮಾನದಲ್ಲಿದ್ದಂತಹ ಮಂಟೇಸ್ವಾಮಿಗಳು ನೋಡಿ, ಅವರು ಕೊಡೆಕಲ್ಲು ಬಂದಾಗ ಕೊಡೆಕಲ್ಲು ಬಸವಣ್ಣನವರು Manteswamy ಮಂಟೇಸ್ವಾಮಿಗೆ ಗುರುಗಳಾಗ್ತಾರೆ. ಮಂಟೇಸ್ವಾಮಿಗಳು ಬಂದು ಕೊಡೆಕಲ್ಲು ಬಸವಣ್ಣನವರಿಗೆ ಶಿಷ್ಯರಾಗ್ತಾರೆ. ಅವ್ರು ಏನಕ್ಕೆ ಕಲ್ಯಾಣ ಕಲ್ಯಾಣ ಪಟ್ಟಣದಿಂದ ಕೊಡೆಕಲ್ಲಿಗೆ ಬರ್ತಾರಪ್ಪ ಅಂತ ಹೇಳಿದ್ರೆ ಕಾಯಕಲ್ಪ ಸಿದ್ಧಿಯೋಗವನ್ನು ಪಡೆಯಲಿಕ್ಕೆ. ಅದು ನಮ್ಮ ಕೊಡೆಕಲ್ಲು ಬಸವಣ್ಣನವರಿಗೆ ಸಿದ್ಧಿಯಾಗಿರುತ್ತೆ. ಅವರ ಮುಖಾಂತರ ಅದನ್ನು ಕಲೀಲಿಕ್ಕೆ ತಮ್ಮ ಮಂಟೇಸ್ವಾಮಿಗಳ ಪೂರ್ವದ ಗುರುಗಳಾದಂತಹ ಗುರುಬಾರೆಲಿಂಗಯ್ಯನವರ ಕೊನೆಯ ಗಳಿಗೆಯ ಸಲಹೆಯ ಮೇರೆಗೆ ಅವರು ಕೊಡೆಕಲ್ಲಿನ ಕೊಡೆಕಲ್ಲು ಅನ್ನುವಂತಹ ಸ್ಥಳಕ್ಕೆ ಕೊಡೆಕಲ್ಲು ಬಸವಣ್ಣನವರನ್ನ ಕಾಣಲಿಕ್ಕೆ ಕಲ್ಯಾಣ ಪಟ್ಟಣದಿಂದ ಬಂದರು ಅಂತ ಹೇಳಲಾಗುತ್ತೆ. ಆದರೆ ಕೊಡೆಕಲ್ಲು ಬಸವಣ್ಣ ಏನಿದ್ದಾರೆ ಅವರು ಸಾವಿರದ ನಾನ್ನೂರ ಎಂಬತ್ತೊಂಬತ್ತು ಸಾವಿರದ ಐನೂರ ಅರವತ್ತೈದರಲ್ಲಿ ಸಾವಿರದ ನಾನ್ನೂರ ಎಂಬತ್ತೊಂಬತ್ತು ಸಾವಿರದ ಐನೂರ ಅರವತ್ತೈದರಲ್ಲಿ ಇದ್ದಂತಹ ಕಾಲಮಾನದ ಅವಧಿಯಲ್ಲಿದ್ದಂತಹ ಗುರುಗಳು ಅವರು. ನೋಡಲಿಕ್ಕೆ ಹೋದರೆ ಮಂಟೇಸ್ವಾಮಿಗಳಿಗೂ ಕೊಡೆಕಲ್ಲು ಬಸವಣ್ಣವರಿಗೂ ಅಜಗಜಾಂತರ ಸ್ವಲ್ಪ ವ್ಯತ್ಯಾಸಗಳು ಬರ್ತದೆ. ಇದಕ್ಕೂ ಹಿಂದೆ ಒಂದು ಇನ್ನೂ ನೂರ ಐವತ್ತು ಇನ್ನೂರು ವರ್ಷ ಅವರು ಎಲ್ಲಿದ್ದರು ಅನ್ನೋದು ಕೂಡ ನಮಗೆ ಉಲ್ಲೇಖ ಸಿಗೋದಿಲ್ಲ. ಆದರೆ ನಮಗೆ ಹದಿನಾಲ್ಕು ಹದಿನೈದನೇ ಶತಮಾನದಲ್ಲಿ ಕೊಡೆಕಲ್ಲು ಬಸವಣ್ಣನವರ ಶಿಷ್ಯರಾಗಿ ಮಂಟೇಸ್ವಾಮಿಗಳು ಬರ್ತಾರೆ ಅನ್ನೋದು ನಮಗೆ ಗೊತ್ತಾಗುತ್ತೆ ಗೆಳೆಯರೇ. ಅಲ್ಲಿ ಅವರು ಕಾಯ ಕಲ್ಪ ಸಿದ್ಧಿ ಯೋಗ ಅಂದರೆ ಇವತ್ತು ನೀವು ನಮ್ಮ ಆ ಒಂದು Dharege Doddavara ಫೋಟೋ ಏನು ನೋಡ್ತೀರಾ, ಅದು ಸುಮಾರು ಒಂದು ಮೂವತ್ತೈದರಿಂದ ನಲವತ್ತು ವರ್ಷದ ವಯೋಮಾನದಲ್ಲಿರುವಂತಹ ಒಂದು ಚಿತ್ರವನ್ನು ನೀವು ಕಾಣ್ತೀರ ಸರ್ವಸಾಮಾನ್ಯವಾಗಿ. ಕಾಯ ಅಂದರೆ ಶರೀರ, ಕಲ್ಪ ಅಂದರೆ ಕಲ್ಲು ಅಂತ, ಬಂಡೆಯಂತಹ ಶರೀರವನ್ನು ಪಡೆಯುವಂತಹ ಒಂದು ಯೋಗ, ವಯಸ್ಸನ್ನು ಮುಂದೂಡುವಂತಹ ಒಂದು ಯೋಗ. ಆ ಯೋಗವನ್ನು ಕಲೀಲಿಕ್ಕೆ ಕೊಡೆಕಲ್ಲಿಗೆ ಮಂಟೇಸ್ವಾಮಿಗಳು ಬರ್ತಾರೆ. ಮಂಟೇಸ್ವಾಮಿಗಳ ಗುರುಗಳು ಬಂದು ಕೊಡೆಕಲ್ಲು ಬಸವಣ್ಣ. ಕೊಡೆಕಲ್ಲು ಬಸವಣ್ಣನ ಹಿರಿಯ ಮಗ ರಾಚಪ್ಪಾಜಿ ಮತ್ತು ಅವರಿಗೆ ಇನ್ನೂ ಇಬ್ಬರು ಮಕ್ಕಳಿರ್ತಾರೆ, ಗುಹೇಶ್ವರ ಮತ್ತು ಸಂಗ ಸಂಗಮೇಶ್ವರ ಅಂತೇಳಿ. ಹಾಗಾಗಿ ಕೊಡೆಕಲ್ಲು ಬಸವಣ್ಣನವರು ಮಂಟೇಸ್ವಾಮಿಗೆ ತಮ್ಮ ಕಾಯಕಲ್ಪ ಸಿದ್ಧಿಯೋಗವನ್ನು ಹೇಳಿಕೊಟ್ಟು ತಮ್ಮ ಹಿರಿಯ ಮಗನಾದಂತಹ ಕಪ್ಪಡಿ ರಾಚಪ್ಪಾಜಿ ರಾಚಪ್ಪಾಜಿ ಏನಿರ್ತಾರೋ ಅವರಿಗೆ ನೀವು ಒಂದು ಹೆಣ್ಣು ಮಗಳನ್ನು ತಂದು ಮದುವೆಯನ್ನು ಮಾಡುವಂತಹ ಜವಾಬ್ದಾರಿ ನಿಮಗಿದೆ ಅಂತೇಳಿ ವಹಿಸಿ ಅವ್ರನ್ನ ಕಳಿಸಿ ಕೊಟ್ಬಿಡ್ತಾರೆ ಗೆಳೆಯರೇ. ಬರಬೇಕಾದ್ರೆ ಅಲ್ಲಿಂದ ರಾಚಪ್ಪಾಜಿಯನ್ನು ಕರ್ಕೊಂಡು ಬರ್ತಾರೆ. ಸೊ ರಾಚಪ್ಪಾಜಿಯವರು ಬಂದು ಕೊಡೆಕಲ್ಲು ಬಸವಣ್ಣನವರ ಹಿರಿಯ ಮಗ. ಕಾಯಕಲ್ಪ ಸಿದ್ಧಿಯೋಗ ಅಂತ ಹೇಳಿದ್ರೆ ಕಾಯ ಅಂದರೆ ಶರೀರ, ದೇಹ, ಕಲ್ಪ ಅಂದರೆ ರೂಪಾಂತರ ಅಥವಾ ಕಲ್ಲು ಅನ್ನೋ ಅರ್ಥವನ್ನು ಕೊಡುತ್ತೆ ಅಥವಾ ಪರಿವರ್ತನೆ ಅನ್ನುವಂತಹ ಅರ್ಥ ಕೊಡುತ್ತೆ. ಆ ಒಂದು ಸಿದ್ಧಿಯನ್ನು ಪಡಿಬೇಕಾದ್ರೆ ಕೆಲವೊಂದು ಗಿಡಮೂಲಿಕೆಗಳು, ಲೋಹಗಳ ಮಿಶ್ರಣವನ್ನು ಮಾಡಿ ಅದನ್ನು ಯೋಗದ ಮುಖಾಂತರ ಸಾಧಿಸುವಂತಹ ಒಂದು ಪ್ರಕ್ರಿಯೆ. ಆ ಕೆಲವೊಂದು ಗಿಡಮೂಲಿಕೆಗಳನ್ನು ಹೇಳೋದಾದರೆ ನಮ್ಮ ತುಳಸಿ ಇರ್ಬೋದು, ಹಳಲೆಕಾಯಿ, ಬಿಲ್ವಪತ್ರೆ, ತಾರೆಕಾಯಿ, ಕಾಡು ಗೇರು, ಕಾಡುಗೇರು, ಕಾಡು ಹಲಸೆ ಮತ್ತು ಇನ್ನಿತರ ಲೋಹಗಳಾದಂತಹ ಚಿನ್ನ, ಪಾದರಸ, ಗಂಧಕಗಳನ್ನು ಮಿಶ್ರಣ ಮಾಡಿ ಯೋಗ ಸಾಧನೆಯನ್ನು ಮಾಡುವಂತಹ ಒಂದು ಕ್ರಿಯೆ. ಆ ಯೋಗವನ್ನು ಮಂಟೇಸ್ವಾಮಿಗಳು ಪಡೆದು ಕೊನೆಯ ಕೊನೆಯದಾಗಿ ಈ ಒಂದು ಭಾಗಕ್ಕೆ ಅವರು ತಳಭಿಕ್ಷ, ಕಬ್ಬಿಣದ ಭಿಕ್ಷ ಅಂತ ಹೇಳಿ ಈ ಒಂದು ಜಲಬಾವಿಯಲ್ಲಿ ಅವರು ಯೋಗ ನಿದ್ರೆಯಲ್ಲಿ ತೊಡಗಿಸಿಕೊಳ್ತಾರೆ ಗೆಳೆಯರೇ. ಕುಂದೂರು ಬೆಟ್ಟದಲ್ಲಿ ಈಶಾನ್ಯ ಮೂಲದಲ್ಲಿ ಕಾಳಿಂಗ ಗವಿ ಎನ್ನುವಂತಹ ಸ್ಥಳದಲ್ಲಿ ಸಿದ್ದಪ್ಪಾಜಿಯವರನ್ನು ಆ ಗವಿಗೆ ಕೂಡು ಹಾಕಿದಂತಹ ಸಂದರ್ಭದಲ್ಲಿ ಅವರು ಅಲ್ಲಿ ಹನ್ನೆರಡು ವರ್ಷಗಳ ಕಾಲ ಒಳ ಒಳಭಾಗದಲ್ಲಿ ಇರ್ತಾರೆ. ಬರಬೇಕಾದ್ರೆ ಮಂಟೇಸ್ವಾಮಿಗಳು ಆ ಒಂದು ಬಾಗಿಲಿಗೆ ಒಂದು ಬಾರಿ ಗುಂಡನ್ನು ಹಾಕಿ ಬಂದಿರ್ತಾರೆ. ಹನ್ನೆರಡು ವರ್ಷಗಳ ಕಾಲ ಯೋಗ ನಿದ್ರೆಯಲ್ಲಿದ್ದಂತಹ ಸಿದ್ದಪ್ಪಾಜಿಯವರು ಹನ್ನೆರಡು ವರ್ಷದ ಬಳಿಕ ಆ ಬಾರಿ ಗುಂಡಿನ ಬಾಗಿಲನ್ನು ಬಲಗಾಲಲ್ಲಿ ಜಾಡಿಸಿ ಒದಿತಾರೆ. ಅದು ಒದ್ದಂತಹ ಆ ಬಾರಿಗುಂಡು ಈ ಬಪ್ಪೇಗೌಡನ ಮಠಕ್ಕೆ ಬಂದು ಬುಗುರಿ ಥರ ಸುತ್ತು ಹಾಕಿ ಈ ಬೊಪ್ಪೇಗೌಡನ ಪುರದಲ್ಲಿ ಬಂದು ಬಿತ್ತು ಅಂತ ಹೇಳಲಾಗುತ್ತೆ ಗೆಳೆಯರೇ. ಆ ಬೊಪ್ಪೇಗೌಡನ ಪುರಕ್ಕೆ ಬಿದ್ದಂತಹ ಬಾರಿಗುಂಡು ಏನಿದೆ, ಆ ಬಾರಿಗುಂಡು ಈ Manteswamy ನೆಲೆಸಿರುವಂತಹ ಜಲಬಾವಿ ಏನಿದೆ ಇಲ್ಲಿ ಒಳಭಾಗದಲ್ಲಿ, ಒಳಗಡೆ ಬಾಗಿಲಾಕಿದ್ದಾರೆ. ಆ ಒಳಭಾಗದಲ್ಲಿ ನೆಲೆಸಿರುವಂತಹ ಆ ಜಲಬಾವಿಯ ಮೇಲೆ ಆ ಬಾರಿ ಗುಂಡನ್ನು ಹಾಕಿ ಮೇಲ್ಗಡೆ ಗದ್ದುಗೆಯನ್ನು ಮಾಡಲಾಗಿದೆ ಗೆಳೆಯರೇ. ಇಲ್ಲೇ ಜಲಬಾವಿ ಅಂತ ಏನು ಒಳಭಾಗದಲ್ಲಿದೆ ಆ ಭಾಗಕ್ಕೆ ಆ ಬಾರಿಗಲ್ಲನ್ನು ಮೇಲೆ ಹಾಕಿ ಮುಚ್ಚಿ ಮೇಲೆ ಗದ್ದಿಗೆಯನ್ನು ಮಾಡಿ ಮಂಟೇಸ್ವಾಮಿಯನ್ನು ಇಲ್ಲಿ ಪೂಜೆ ಮಾಡಲಾಗುತ್ತೆ ಗೆಳೆಯರೇ. ಅದಕ್ಕೂ ಕೂಡ ದಿನನಿತ್ಯ ಎರಡು ಎರಡು ಬಾರಿ ಅಥವಾ ಮೂರು ಬಾರಿ ಪೂಜೆಯನ್ನು ಮಾಡಲಾಗುತ್ತೆ. ಸರಿಯಾಗಿ ಮಂಟೇಸ್ವಾಮಿಗಳನ್ನು ನಾವು ಸರಿಯಾಗಿ ಅರ್ಥ ಮಾಡಿಕೊಳ್ಬೇಕು ಸ್ನೇಹಿತರೆ. ಯಾಕಂದರೆ ಅವರು ಅಖಂಡ ಸ್ವರೂಪ ಮಹಾಮಹಿಮರು, ಜನಸಾಮಾನ್ಯರಿಗೆ ನಿಲುಕಲಾರದಂತಹ ಒಂದು ಸ್ಥಿತಿಯನ್ನು ಗಳಿಸಿಕೊಂಡಂತಹ ಯೋಗಿವರ್ಯರವರು. ಬೆಳಕಿನ ಸ್ವರೂಪ ಆದಿಜ್ಯೋತಿ ಅಂತ ಅವ್ರಿಗೆ ಹೆಸರು. ಅವರು ಮೂಲತಃ ಅವ್ರ ಹೆಸರೇ ಬಂದು ಹಲ್ಲಮ್ಮ ಅಂತೇಳಿ. ಕಲ್ಯಾಣ ಪಟ್ಟಣಕ್ಕೆ ಬರುವ ಮೊದಲು ಅವರಿಗೆ ಇದ್ದಂತಹ ಹೆಸರೇ ಹಲ್ಲಮ್ಮ ಅಂತೇಳಿ. ಹಾಗಾಗಿ ಶೂನ್ಯ ಸಿಂಹಾಸನದ ಹಲ್ಲಮ್ಮ ಬೇರೆ ಮತ್ತು ಬಸವಣ್ಣನ ಬಸವಣ್ಣ ದಂಪತಿಗಳನ್ನು ಪರೀಕ್ಷೆ ಮಾಡಲು ಬಂದಂತಹ ಹಲ್ಲಮ್ಮನೇ ಬೇರೆ. ಹಾಗಾಗಿ ಮೂಲತಃ ಮಂಟೇಸ್ವಾಮಿಗಳಿಗೆ ಹಲ್ಲಮ್ಮ ಅಂತ ಹೆಸರಿರುತ್ತೆ. ಹಲ್ಲಮ್ಮ ಅಂದರೆ ದೇಹವಿಲ್ಲದ ನಿರ್ಗುಣ ಬ್ರಹ್ಮ, ಆ ದೇಹವಿಲ್ಲದ ದೇವ ಅಂತ ಹೇಳಿ ಆತನಿಗೆ ಹೆಸರು ಸ್ನೇಹಿತರೆ. ಅವನು ಅವ್ಯಕ್ತ ಸ್ವರೂಪದಲ್ಲಿ ತನ್ನನ್ನು ತಾನು ಅಡಗಿಸಿಟ್ಟುಕೊಂಡಿರುತ್ತಾನೆ. ತನ್ನ ಹೆಸರಾಗಲಿ ದೇಹವನ್ನಾಗಲಿ ಜನಸಾಮಾನ್ಯರಿಗೆ, ಈ ನರಮನುಷ್ಯರಿಗೆ ಆತ ತೋರಿಸಿಕೊಂಡಿರೋದಿಲ್ಲ. ಒಂದು ಸಂದಿಗ್ಧ ಪರಿಸ್ಥಿತಿ ಏರ್ಪಟ್ಟಾಗ ಉತ್ತರ ಭಾಗದಲ್ಲಿ ತನ್ನ ದೇಹ ಸ್ಥಿತಿಯನ್ನು ಎಲ್ಲರ ಮುಂದೆ ಆತ ತೋರಿಸ್ಕೊತಾನೆ. ಅದರ ಮೊದಲ ಭಾಗವಾಗಿ ನಾವು ಕಲ್ಯಾಣ ಪಟ್ಟಣಕ್ಕೆ ಬಸವಣ್ಣನವರ ಪರೀಕ್ಷೆ ಮಾಡಲು ಬಂದರು. ಆದಿ ಜ್ಯೋತಿಲಿಂಗಯ್ಯ, ಪರಂ ಜ್ಯೋತಿಲಿಂಗಯ್ಯ ಅಂತೇಳಿ ನಾವು ಅವ್ರನ್ನ ಗುರುತಿಸ್ತೀವಿ ಗೆಳೆಯರೇ. ಇವತ್ತಿಗೂ ಕೂಡ ಅವರು ಹುಟ್ಟು ಹೇಗಿದೆ ಅನ್ನೋದನ್ನು ಕೂಡ ಯಾರು ಕೂಡ ಹೇಳಲಿಕ್ಕೆ ಸಾಧ್ಯವಿಲ್ಲ. ಹಿಂದೆ ಕೈಲಾಸ ಪರ್ವತದ ಶ್ರೇಣಿಯಲ್ಲಿ ಶಿವನ ಸ್ವರೂಪವಾದಂತಹ ಈ ಮಂಟೇಸ್ವಾಮಿಗಳು ನೋಡಿ, ಕೈಲಾಸ ಪರ್ವತದ ಲಡಖ್, ಇವತ್ತು ಚೀನಾದ ತಳಭಾಗದ ಪ್ರಾಂತ್ಯ ಏನಿದೆ ಆ ಒಂದು ಭಾಗದಲ್ಲಿ ಶತಶತಮಾನಗಳಿಂದಲೂ ಯುಗ ಯುಗಗಳಿಂದಲೂ ಕೂಡ ಅಲ್ಲಿ ಅವ್ಯಕ್ತ ಸ್ವರೂಪದ ಒಂದು ಸ್ಥಿತಿಯಲ್ಲಿ ತಪಸ್ಸನ್ನು ಮಾಡ್ತಾಯಿದ್ರು. ಅಲ್ಲಿ ನೈಸರ್ಗಿಕವಾದಂತಹ ವಿಕೋಪಗಳು ಆಗಿಂದಾಗೆ ಅಲ್ಲಿ ಜರುಗ್ತಾ ಇದ್ದ ಜರುಗ್ತಾ ಇದ್ದಿದ್ದರಿಂದ ಅಲ್ಲಿ ಶಾಂತಿಯಾಗಿ ತುಂಬ ಕಾಲಾವಧಿಯವರೆಗೆ ತಪಸ್ಸನ್ನು ಮಾಡಲಿಕ್ಕೆ ಸಾಧ್ಯ ಆಗ್ತಿರಲಿಲ್ಲ. ಹಾಗಾಗಿ ಮಂಟೇಸ್ವಾಮಿಗಳು ಒಂದು ಅವ್ಯಕ್ತ ಸ್ವರೂಪದ ಜ್ಯೋತಿಲಿಂಗ ಜ್ಯೋತಿ ಸ್ವರೂಪದ ಅವ್ಯಕ್ತ ಸ್ವರೂಪದಲ್ಲಿರ್ತಾರೆ ಸ್ನೇಹಿತರೆ. ಆ ಸ್ವರೂಪದಲ್ಲಿ ತದನಂತರ ಮೊಟ್ಟ ಮೊದಲ ಬಾರಿ ಜ್ಯೋತಿ ಸ್ವರೂಪವಾಗಿ ಕಲ್ಯಾಣ ಪಟ್ಟಣದಲ್ಲಿ ಅವರು ಕಾಣಿಸಿಕೊಂಡು ಒಂದು ದೇಹವನ್ನು ಪಡೆದು ಬಂದರು ಅಂತ ನಮ್ಮ ಜನಸಾಮಾನ್ಯರಿಗೆ ತಿಳಿದಿರುವಂತಹ ಒಂದು ಕಲ್ಪನೆ, ಪರಿಕಲ್ಪನೆ. ಅಲ್ಲಿಂದ ನಾವು ಮಂಟೇಸ್ವಾಮಿಯನ್ನು ಗುರುತಿಸ್ತೀವಿ. ಹಿಂದೆ ಅವರು ಹೇಗಿದ್ರು ಅನ್ನೋದನ್ನು ಕೂಡ ಯಾರೂ ಕೂಡ ಹೇಳಲಿಕ್ಕೆ ಸಾಧ್ಯ ಇಲ್ಲ, ಯಾಕಂದರೆ ಅಷ್ಟು ಪುರಾತನರು ಅಂತ ಹೇಳಲಾಗುತ್ತೆ ಗೆಳೆಯರೇ. ಹಾಗಾಗಿ ಮಂಟೇಸ್ವಾಮಿಗಳ ಬಗ್ಗೆ ಇಲ್ಲ ಸಲ್ಲದ ಬೇರೆ ರೀತಿಯ ಪರಿಕಲ್ಪನೆಗಳನ್ನು ಮಾಡಿಕೊಳ್ಳುವುದು ಒಳ್ಳೆಯದಲ್ಲ ಅನ್ನುವಂಥದ್ದು ನನ್ನ ಒಂದು ದೃಷ್ಟಿಕೋನ. ಹಾಗಾಗಿ ಮಂಟೇಸ್ವಾಮಿಗಳನ್ನು ನೀಲಗಾರ ಪರಂಪರೆಯಲ್ಲಿ ಹೇಗೆ ಪೂಜೆ ಮಾಡ್ತಾ ಇದ್ದಾರೆ ಹಾಗೆ ಒಪ್ಪಿಕೊಂಡು ಅವರ ಪರಂಪರೆಯನ್ನು ಗೌರವಿಸುವುದು ನಮ್ಮ ನಿಮ್ಮೆಲ್ಲರ ಕರ್ತವ್ಯ ಗೆಳೆಯರೇ. ಹಾಗಾಗಿ ಅವರ ಮೂಲವನ್ನು ಹುಡುಕುವಂತಹ ಕೆಲಸ ನಮಗೆ ಬೇಡ. ಒಳಗಡೆ ಮಠದ ಒಳಗಡೆ ಬಂದರೆ ಗೆಳೆಯರೇ, ಇಲ್ಲಿ ಯಾವಾಗಲೂ ಕೂಡ ದಾಸೋಹ ನಡೀತಾ ಇರ್ತದೆ. ಬೊಪ್ಪೇಗೌಡನಪುರಕ್ಕೆ ಬಂದರೆ ನೀವೆಲ್ಲರೂ ಕೂಡ ಇಲ್ಲಿ ಊಟ ಮಾಡಿ ಹೋಗಿ. ನೋಡಿ, ಬನ್ನಿ, ಈ ಮುಂದೆ ಏನಿದೆ ಇಲ್ಲಿ ನೋಡ್ತಾ ಇದ್ದೀರಾ ನೀವು. ನೋಡಿ, ದಾಸೋಹ ನಡೀಲಿಕ್ಕೆ ಭಾಳಷ್ಟು ಎಲ್ಲ ಕಡೆಯಿಂದನೂ ಕೂಡ ಇಲ್ಲಿಗೆ ಈ ಒಂದು ಮರ ಕಟ್ಟಿಗೆಗಳನ್ನು ಏನು ನೋಡ್ತಾ ಇದ್ದೀರಾ, ಯಾವುದಾದ್ರೂ ಒಂದು ಮೂಲದಲ್ಲಿ ಭಕ್ತಾದಿಗಳು ಇಲ್ಲಿ ತಂದು ಹಾಕ್ಬಿಡ್ತಾರೆ ಅಂತ ಹೇಳಲಾಗುತ್ತೆ ಗೆಳೆಯರೇ. ಯಾವುದೇ ಕಾರಣಕ್ಕೂ ಇವತ್ತಿಗೂ ಕೂಡ ಇಲ್ಲಿ ದಾಸೋಹ ನಿಂತಿಲ್ಲ ಅಂತ ಹೇಳ್ತಾರೆ. ಆ ಒಂದು ಮಠದ ಹಿಂಭಾಗದಲ್ಲಿರುವಂತಹ ಒಂದು ದಾಸೋಹ ಭವನ.